ವಿನ್ನರಿಗೆ ಬಂದಿರೋ ಓಟು ಅಂದರೆ ನಿಮ್ಗೆ ಎಷ್ಟು ರನ್ನರಿಗೆ, ಈ ಸೀಸನಲ್ಲಿ ರನ್ನರಿಗೆ ಅಷ್ಟು ಓಟ್ ಬಂದಿದೆ ಅಂದರೆ ಎಷ್ಟು ಪ್ರೀತಿ ಇದೆ ಕರ್ನಾಟಕದ ಜನತೆ ಮೇಲೆ ಅಂತ ಏನು ಹೇಳ್ತೀರಾ ಅಂತ?
ಮ್ಯಾಮ್, ಹಂಗೆ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಆ ಲಾಸ್ಟ್ ವಿನ್ನರ್ ಆಗಿರೋದಕ್ಕೆ ಈ ಸತಿ ನಾನು ರನ್ನರ್ ಆಗಿರೋದು. ಸೊ ಅವರು ಏನು ಸಕ್ಸಸ್ಫುಲ್ ಮಾಡ್ಕೊಂಡು ಹೋಗಿದ್ರು 10 ಸೀಸನ್ನ, ಅದ್ರ 11 ಸೀಸನ್ ಕ್ಯಾರಿ ಮಾಡಿದೆ. ಸೊ ಇನ್ನೂ ಜನಗಳ ಪ್ರೀತಿ ಜಾಸ್ತಿ ಆಗಿದೆ. And 5 crores is not a easy count. So ಅದು 5 ಕೋಟಿ ಅವನಿಗೆ ಬಂದಿದೆ ಆ್ಯಂಡ್ 2 ಕೋಟಿ ನನಗೆ ಬಂದಿದೆ. ಸೊ ಇದೆಲ್ಲ ಜನ ಪ್ರೀತಿ ತೋರಿಸ್ತಾ ಇರೋದು ಬಿಗ್ ಬಾಸ್ ಮೇಲೆ. ಸೊ ಬಿಗ್ ಬಾಸ್ ಗೆದ್ದಿದೆ ಅಷ್ಟೇ. So over all team ಆಗಿ ಗೆದ್ದಿದ್ದೀವಿ ಆ್ಯಂಡ್ ಅದ್ರಲ್ಲಿ ಪಾರ್ಟ್ ಆಗಿದ್ದೀನಿ. ಸೊ ಸೆಕೆಂಡ್ ಬಂದಿರೋದಕ್ಕೂ ನನಗೆ ತುಂಬಾ ಖುಷಿ ಇದೆ ಮ್ಯಾಮ್.
Yes, Hanumanthu, congratulation and win ಆಗಿದ್ದೀರಾ, ಏನು ಹೇಳ್ತೀರಾ ಫೈನಲ್ ಆಗಿ? ನೀವೆಲ್ಲ ಅಂದ್ಕೊಂಡಿದ್ರ ನೀವು, ಇಲ್ಲ ಜನಗಳು ನಂಗೆ ಓಟ್ ಹಾಕ್ತಾರೆ, ಏನೇ ನಾಮಿನೇಟ್ ಮಾಡಿದ್ರು ಏ ಜನಗಳು ನೋಡ್ಕೊತಾರೆ ನನ್ನ, ಜನಗಳು ಓಟ್ ಹಾಕ್ತಾರೆ ಅಂತ. ಸೊ ಆ ಒಂದು ಅವಾರ್ಡ್ ಪಡಿಬೇಕು ಅನ್ನೋದು ನಿಮ್ಮ ಕನಸಾಗಿತ್ತು, ಏನು ಹೇಳ್ತೀರಾ ಬಿಗ್ ಬಾಸ್ ಟ್ರೋಫಿ ಪಡೆಯೋದು?
ಹಾಂ ಅಕ್ಕ.
ಅದು ಮೈಕಲ್ಲಿ ಹೇಳಬೇಕು.
ಬಂದಿರೋ ಉದ್ದೇಶನೇ ಬೇರೆ ಅಲ್ಲ, ಅವ್ರ ಅಪ್ಪಂಗೆ ಹೇಳಕ್ ಆಗ್ತಾ ಇರ್ಲಿಲ್ಲ ಅವನು.
ಅಲ್ಲ, ಮನೆಯವರು ಓಕೆ ಅಂದಿದಾರಲ್ಲ ಈಗ.
ಏನೋ ಒಂದು ರೀಸನ್ ಬೇಕಾಗಿತ್ತು, ಕ್ಲೀನಾಗಿ ಬಿಗ್ ಬಾಸಿಗೆ ಬಂದು ಹೇಳ್ಕೊಂಬಿಟ್ಟ.
ಹಂಗೇನಿಲ್ಲಕ್ಕ, ನಾನು ಗೆಲ್ಬೇಕಂತೇಳಿ ಬಂದಿದ್ದಿಲ್ಲ. ನೀ
ಹಂಗಂತಾನೆ. ಸರಿ, ನಾ ಆಡೋದೆಲ್ಲ
ಮೈಕ್ ಹಿಂಗೆ ಇಟ್ಕೊಳ್ಳಿ,
ನೋಡಿದ್ರೆ ಕಪ್ ತಗೋಬೇಕು ಅಂತಾನೆ ಆಡ್ತಾ ಇದೀನಿ ಅಂತಾನೆ.
ಮೈಕ್ ಹಿಂಗೆ ಕೊಡಿ ಅವ್ರು.
ಹಂಗೇನಿಲ್ಲಕ್ಕ.
ಮತ್ತೆ ಹಂಗೇನಿಲ್ಲ ಅಂತಾನೆ.
ಅಲ್ಲ, ನೀವೇನು ಹೇಳಿದ್ರಿ?
ಸರಿ, ದುಡ್ಡು ನೀನ್ ಇಟ್ಕೋ, ಕಪ್ ನಾನು ಎತ್ಕೊಂಡು ಹೋಗ್ತೀನಿ.
ನಾನು ಕಪ್ ಗೆಲ್ಲಕ್ ಬಂದಿಲ್ಲ, ಇಲ್ಲಿ ಗೆಲ್ಲಕ್ ಬಂದಿದ್ದೀನಿ ಅಂತ, ಓಕೆನಾ?
ಅಕ್ಕ.
ನಾನು ಕಪ್ ಗೆಲ್ಲಕ್ ಬಂದಿಲ್ಲ, ಇಲ್ಲಿ ಆಟ ಗೆಲ್ಲಕ್ ಬಂದಿದ್ದೀನಿ ಅಂತ.
ಹಾಂ.
ಎರಡು ಸೇಮೇ ಅಲ್ವಾ?
ಹಾಂ ಅಕ್ಕ, ನಾ ಆಟ ಗೆದ್ದೀನಿ.
ಆಟ ಗೆದ್ರೆ ಕಪ್ ಗೆಲ್ತಾರೆ ಅಷ್ಟೇ.
ಅದು ಕಪ್, ನಾ ಆಟ ಗೆದ್ದು ಕಪ್ ಕೊಟ್ಟಾರಕ್ಕ.
ಇದಕ್ಕೆ ಅವ್ರು ಹೇಳಿದ್ದು ನೀವು ತುಂಬಾ ಜಾಣಿದ್ದೀರಾ ಅಂತ.
ಹೌದು, ಯಾರು ಅಂದ್ರು ದಡ್ಡ ಅಂದ್ರು ಅಂತೇಳಿ.
ದಡ್ಡ ಅನ್ಕೊಂಡವ್ರನ್ನೆಲ್ಲ ಆಚೆ ಕಳಿಸ್ದ.